ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ಆಟದ ರೋಚಕತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. 100 ದಿನದ ಸಮೀಪ ಬರ್ತಿದ್ದಂತೆ ಕಪ್ಪು ಗೆಲ್ಲಲೇಬೇಕು ಅಂತ ಎಲ್ಲರೂ ಹಠಕ್ಕೆ ಬಿದ್ದಿದ್ದಾರೆ. ಇಷ್ಟು ದಿನ Bigg boss ಮನೆಯಲ್ಲಿ ಉಳ್ಕೋಬೇಕು ಅಂತ ಆಟ ಆಡ್ತಿದ್ದವರು ಈಗ ಕಪ್ಪು ಗೆಲ್ಲಲೇಬೇಕು ಅಂತ ಆಟ ಆಡ್ತಿದ್ದಾರೆ. ಆದರೆ Bigg boss ನಿಯಮದ ಪ್ರಕಾರ ಈ ವಾರ ಇಬ್ಬರು ಸ್ಪರ್ಧಿಗಳು ಡಬಲ್ ಎಲಿಮಿನೇಷನ್ ಆಗಲಿದ್ದಾರೆ. ಅದರಲ್ಲೂ ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋ ಶಾಕ್ ಇಡೀ ಮನೆಯವರ ಕಂಗೆಡಿಸಿದೆ. ಹಾಗಾದ್ರೆ ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಔಟ್ ಆಗೋದು ಯಾರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಸೀಸನ್ 50 ದಿನ ಪೂರೈಸಿದೆ. 50 ದಿನ ಕಂಪ್ಲೀಟ್ ಮಾಡ್ತು ಅಂದರೆ ಆಟದ ಗತ್ತೆ ಬೇರೆಯಾಗುತ್ತೆ. 50 ದಿನದವರೆಗೆ ಇದ್ದಾರೆ ಅಂದರೆ ಎಲ್ಲ ಸ್ಪರ್ಧಿಗಳು ಸಮರ್ಥರೇ ಅಂತ ಅರ್ಥ. ಸೈಲೆಂಟ್ ಆಗಿದ್ದಾರೆ ಅಂದರೆ ಇವನೇನೂ ಮಾಡ್ತಿಲ್ಲ ಅಂತಲ್ಲ, ಬಾಯ್ ಬಿಟ್ಕೊಂಡು ಫಿಸಿಕಲ್ ಟಾಸ್ಕ್ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸ್ತಿದ್ದಾರೆ ಅಂದರೆ ಅವರೇ ಗ್ರೇಟ್ ಅಂತ ಅಲ್ಲ. ಕಳೆದ ಬಾರಿ ಮೈಂಡ್ಗೆ ಮಾಡಿದ್ದ ಡ್ರೋನ್ ಪ್ರತಾಪ್ ರನ್ನರ್ ಅಪ್, ಅದೇ ಬಾಡಿ ಬಿಟ್ಕೊಂಡು ಬಿಲ್ಡಪ್ ಕೊಟ್ಟಿದ್ದ ವಿನಯ್ 5ನೇ ಸ್ಥಾನ. ಹೀಗಾಗಿ ಈ ಬಾರಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಈಗಲೇ ಹೇಳೋದಿಕ್ಕಾಗಲ್ಲ. ಆದರೆ ಇಷ್ಟು ದಿನದ ಆಟ ನೋಡಿದ್ರೆ ಒಂದು ಅಂದಾಜಿಗೆ ಬರಬಹುದು, ಗೆದ್ರೆ ಇವರೇ ಅಂತ ಹೇಳಬಹುದು. ಅಂಥವರಲ್ಲಿ ಹನುಮಂತು ಮೊದಲನೆಯವರಾಗಿ ನಿಲ್ತಾರೆ. ಯಾಕಂದ್ರೆ ಹನುಮಂತ ಇಡೀ ಮನೆ ತುಂಬಾ ಓಡಾಡ್ಕೊಂಡಿದ್ದಾರೆ, ಒಳ್ಳೆ ಕಾಮಿಡಿ ಮಾಡ್ತಾರೆ, ಟಾಸ್ಕ್ನಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ದಾರೆ, ಯಾರಿಗೂ ಕ್ಯಾರೆ ಅನ್ನಲ್ಲ, ಯಾರ ಜೊತೆಗೂ ದ್ವೇಷ ಕಟ್ಕೊಳ್ಳಲ್ಲ. ಹೀಗಾಗಿ ಹನುಮಂತ ನಿಜಕ್ಕೂ Bigg boss ಗೆದ್ರೆ ಅಚ್ಚರಿ ಇಲ್ಲ. ಆತ್ಮಿಗಿರೆ, Bigg boss ಫೈನಲ್ ಆದೇಶ ಬರೋದಿಕ್ಕೂ ಇನ್ನೂ ಟೈಮ್ ಇದೆ. ಏನಿಲ್ಲ ಅಂದ್ರೂ 1.5 ತಿಂಗಳು ಕಾಯ್ಬೇಕಿದೆ. ಹೀಗಾಗಿ ಈಗ ಡಬಲ್ ಎಲಿಮಿನೇಷನ್ ಬಗ್ಗೆ ಹೇಳ್ಬಿಡ್ತೀವಿ. ಈ ಬಾರಿ ಬರೋಬ್ಬರಿ 3 ವಾರ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಹೀಗಾಗಿ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋದು ಪಕ್ಕ. ವಾರದ ಕೊನೆಯಲ್ಲಿ ಒಬ್ರು ಹೋದ್ರೆ ವಾರದ ಮಧ್ಯದಲ್ಲಿ ಇನ್ನೊಬ್ರು ಕಣ್ಮರೆಯಾಗೋದು ಖಾಯಂ. ಆತ್ಮಿಗಿರೆ, ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ದೊಡ್ಡ ದೊಡ್ಡ ತಲೆಗಳೇ ನಾಮಿನೇಟ್ ಆಗಿವೆ. ಆದ್ರೆ ಅದರಲ್ಲಿರೋ 3 ವಿಕೆಟ್ಗಳಲ್ಲಿ ಒಂದು ವಿಕೆಟ್ ಉರುಳೋದು ಕಾಯಂ. ಅದು ಬೇರೆ ಯಾರೂ ಅಲ್ಲ, ಒಂದು ಗೋಲ್ಡ್ ಸುರೇಶ್, ಮತ್ತೊಂದು ಚೈತ್ರ ಕುಂದಾಪುರ, ಮೂರನೆಯವರು ಐಶ್ವರ್ಯ. ನಿಜ ಹೇಳಬೇಕು ಅಂದ್ರೆ ಈ ಮೂವರಿಂದ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಏನೂ ಬರ್ತಿಲ್ಲ. ಚೈತ್ರ ಕುಂದಾಪುರ ವಿಷಯಕ್ಕೆ ಬಂದ್ರೆ ವಾರದ ಕೊನೆಯಲ್ಲಿ ಹೊಡೆಯೋ ಒಂದೇ ಒಂದು ಡೈಲಾಗ್ ಅಂದ್ರೆ, ನಾನು ಈ ವಾರ ಬಚಾವಾದ್ರೆ ಎಲ್ಲರ ಮುಖವಾಡ ಕಳಚಿಡ್ತೀನಿ, ಈಗ ತಾನೇ ಆಟ ಶುರುವಾಗಿದೆ, ಇನ್ಮೇಲೆ ಬೆಂಕಿ ಬೀಳುತ್ತೆ ಅಂತ. ಇದೊಂದೇ ಸಿಂಗಲ್ ಡೈಲಾಗ್ ಇಟ್ಕೊಂಡು 2-3 ವಾರ ಸೇಫ್ ಆದ್ರು. ಬೇರೆಯವರ ಮುಖವಾಡ ಕಳಚ್ತೀನಿ ಅಂತ ಹೋಗಿ ತಮ್ಮ ಮುಖವಾಡ ಕಳಚಿಕೊಂಡ್ರೆ ವಿನಃ ತಾವೇನೂ ದಬಾಕಿಲ್ಲ. ಈ ವಾರದಿಂದ ಆಟ ಶುರುವಾಗುತ್ತೆ, ಈ ವಾರದಿಂದ ಆಟ ಶುರುವಾಗುತ್ತೆ ಅಂತ ಹೇಳಿದ್ದೇ ಬಂತು ಹೊರತು ಎಲ್ಲೂ ಚೈತ್ರ ಟೇಕ್ ಆಫ್ ಆಗಲೇ ಇಲ್ಲ. ಹೀಗಾಗಿ ಚೈತ್ರ ಕುಂದಾಪುರ ಈ ವಾರ ಔಟ್ ಆದ್ರೂ ಯಾವುದೇ ಅಚ್ಚರಿ ಇಲ್ಲ.
ಇನ್ನು ಎರಡನೇ ಕಂಟೆಸ್ಟೆಂಟ್ ಗೋಲ್ಡ್ ಸುರೇಶ್. ಗೋಲ್ಡ್ ಸುರೇಶ್ ಯಾವಾಗ ಹೇಗಿರ್ತಾರೆ ಅಂತ ಹೇಳೋದೇ ಕಷ್ಟ. ಈ ವಾರ ಆಕ್ಟಿವ್ ಆಗಿದ್ರೆ ಇನ್ನೊಂದು ವಾರ ಮಂಕಾಗಿ ಹೋಗ್ತಾರೆ. ಅದರಲ್ಲೂ ಅವರ ಕಾಲಿಗೆ ಏಟು ಬಿದ್ದ ಮೇಲೆ ಸಿಕ್ಕಾಪಟ್ಟೆ ಡಲ್ ಆಗಿದ್ದಾರೆ. ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಇಲ್ಲ, ಈ ಕಡೆ ಎಂಟರ್ಟೈನ್ಮೆಂಟೂ ಇಲ್ಲ. Bigg boss ಮನೆಯವರ ದೃಷ್ಟಿಯಲ್ಲಿ ಸುರೇಶ್ ಅಂದ್ರೆ ಪೆದ್ದ ಅನ್ನೋ ರೀತಾಗಿದ್ದಾರೆ. ಕುರಿ ಕಾಯೋ ಹನುಮಂತ ಕೂಡ ಗೋಲ್ಡ್ ಸುರೇಶ್ ಬಗ್ಗೆ ಆಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ಈ ವಾರ ಗೋಲ್ಡ್ ಸುರೇಶ್ Bigg boss ಮನೆಯಿಂದ ಹೋಗೋದು ಬಹುತೇಕ ಖಾಯಂ. ಇನ್ನು ಕೊನೆಯದಾಗಿ ಐಶ್ವರ್ಯ. ಐಶ್ವರ್ಯ ನಿಜಕ್ಕೂ ಹೇಳ್ಕೊಳ್ಳುವಂತ ಒಂದೇ ಒಂದು ಟಾಸ್ಕ್ ಮಾಡಿಲ್ಲ. ಯಾವುದೇ ಫಿಸಿಕಲ್ ಟಾಸ್ಕ್ ಬಂದರೂ ಹಿಂದೆ ಉಳಿತಾರೆ. ಆಟ ಶುರುವಾಗೋದಿಕ್ಕೂ ಮೊದಲೇ ತಾವೇ ಹೇಳಾಗಿರುತ್ತೆ, ಫಿಸಿಕಲ್ ಟಾಸ್ಕ್ನಲ್ಲಿ ನಾನು ಸ್ವಲ್ಪ ವೀಕ್ ಅಂತ. ಅಲ್ಲಿಗೆ ತಮ್ಮಂತ ವೀಕ್ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋತಾರೆ. Bigg boss ಮನೆಯಲ್ಲಿ 50 ದಿನ ಮುಗಿಸಿರೋ ಐಶ್ವರ್ಯ ಒಂದೇ ಒಂದು ದಿನವೂ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಶಿಶಿರ್ ಕೈ ಕೈ ಹಿಡ್ಕೊಂಡು ಓಡಾಡೋದೇ Bigg boss ಮನೆಯ ಗೇಮ್ ಅಂದ್ಕೊಂಡಿದ್ದಾರೆ. ಕಳೆದ ವಾರವಷ್ಟೇ ಕಿಚ್ಚ ಸುದೀಪ್ ಸಹ ವಾರ್ನ್ ಮಾಡಿದ್ರು, ನೀವಿಬ್ರು ಹೀಗೆ ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ರೆ ಆದಷ್ಟು ಬೇಗ ಇಲ್ಲಿಗೆ ಬರ್ತೀರಾ ಅಂತ. ಆದ್ರೂ ಸಹ ಎಚ್ಚೆತ್ತುಕೊಳ್ಳಿಲ್ಲ. ಆತ್ಮೀಯರೇ, ಚೈತ್ರಾ ಕುಂದಾಪುರ, ಗೋಲ್ಡ್ ಸುರೇಶ್ ಮತ್ತು ಐಶ್ವರ್ಯ ಈ ಮೂವರಲ್ಲಿ ಒಬ್ರು ಈ ವಾರದ ಕೊನೆಯಲ್ಲಿ ಔಟ್ ಆಗೋದು ಖಾಯಂ. ಇದೇನಪ್ಪ ಡಬಲ್ ಎಲಿಮಿನೇಷನ್ ಅಂತ ಹೇಳಿ ಒಬ್ರು ಹೋಗೋದು ಅಂತಿದ್ದಾರೆ ಅಂದ್ಕೊಂಡ್ರ, ಅಲ್ಲೂ ಒಂದು ಟ್ವಿಸ್ಟ್ ಇದೆ. ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ನಡೆಯಲಿದೆ. ಹೀಗಾಗಿ ವಾರದ ಕೊನೆಯಲ್ಲಿ ಒಬ್ರು ಹೋದ್ರೆ ವಾರದ ಮಧ್ಯದಲ್ಲಿ ಇನ್ನೊಬ್ರು ಹೊರಬೀಳಲಿದ್ದಾರೆ. ಹೀಗಾಗಿ ಒಂದೇ ವಾರ ಇಬ್ರು ಔಟ್ ಆಗೋದು ಖಾಯಂ ಅಂತ ಹೇಳಲಾಗ್ತಾ ಇದೆ. ಪ್ರತಿ ಬಾರಿಯೂ ಬಿಗ್ ಬಾಸ್ನಲ್ಲಿ ಡಬಲ್ ಎಲಿಮಿನೇಷನ್ ನಡೆದೇ ನಡೆಯುತ್ತೆ. 50 ದಿನ ಕಂಪ್ಲೀಟ್ ಆಗ್ತಿದ್ದಂತೆ ಇಬ್ಬರು ಸ್ಪರ್ಧಿಗಳು ಒಂದೇ ವಾರದಲ್ಲಿ ಹೊರ ಹೋಗ್ತಾರೆ. ಅದು ಈ ವಾರ ಆಗಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.